ನನಗೆ ಎಂಟ್ನೂರು ವರ್ಷದಲ್ಲಿ ಸ್ಥಿರೀಕೃತಗೊಂಡಂತ ಯಾವುದೋ ಒಂದು ಚಿತ್ರದ ಒಳಗೆ ಸ್ಥಿರೀಕೃತಗೊಂಡಂತ ಒಬ್ಬ ಬಸವಣ್ಣನ ಕಲ್ಪಿಸಿಕೊಳ್ಳುವುದು ಕಷ್ಟ ಆಗ್ತದೆ ಯಾಕಂದ್ರೆ ಅವನೇ ಹೇಳಿದನಲ್ಲ ಸ್ಥಾವರ ಕಳಿ ಉಂಟು ಜಂಗಮಕ್ಕಳಿವಿಲ್ಲ ಸ್ಥಾವರ ಕಳಿ ಉಂಟು ಜಂಗ ಅಂತ ಹೇಳಿದ ಬಸವಣ್ಣನ ನಾನು ಸ್ಥಾವರಗೊಳಿಸಿದಾಗ ಬರ್ದೆ ಬರ್ದೇ ನನಗಿಂತ ಕಿರಿಯರಿಲ್ಲ ಎಂದ ಬಸವ ನೀವು ಮಾಡುವ ವಿಗ್ರಹ ಇವನಿಗಿಂತ ಹಿರಿಯರು ಬೇರೆ ಯಾರೂ ಇಲ್ಲ ಇವನೇ ಅಂತ ನಾನು ಹೇಳಬೇಕಾದ ಮುಖ್ಯ ವಿಚಾರ ಯಾವುದು ಅಂತಂದರೆ ಈಗ ಹನ್ನೆರಡನೇ ಶತಮಾನದ ವಚನಗಳು ಆಮೇಲೆ ಮಧ್ಯಕಾಲೀನ ಕರ್ನಾಟಕದಲ್ಲಿ ಕಂಡುಕೊಂಡ ಕೆಲವು ರಹಸ್ಯ ತಾಂತ್ರಿಕ ಪಂಥಗಳು ಹದಿನೇಳು ಹದಿನೆಂಟು ಅಥವಾ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಕಾಣಿಸಿಕೊಂಡ ಸೂಫಿ ಅನುಭಾವಿ ಪಂಥಗಳು ಇವುಗಳಿಗೂ ಥಿಯೇಟ್ರಿಗಿರುವ ಸಂಬಂಧ ಯಾವುದು ಎಂಬುದರ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು ನಾನು ಯಾಕಂದರೆ ಇದು ಥಿಯೇಟ್ರ್ ಸಮ್ಮೇಳನ ಆದ್ದರಿಂದ ಇವುಗಳನ್ನ ರಂಗಭೂಮಿ ಹೇಗೆ ಕಂಡರಿಸಿಕೊಳ್ತದೆ ಅಥವಾ ರಂಗಭೂಮಿ ಇವುಗಳನ್ನು ಹೇಗೆ ಬಳಸಿಕೊಳ್ತದೆ ಬಳಸಿಕೊಳ್ಳಬಹುದು ಬಳಸಿಕೊಳ್ಳುವ ಸಾಧ್ಯತೆಗಳಿವೆ ಮತ್ತು ಅದರ ಮುಂದಿರುವ ಸವಾಲುಗಳೇನು ಎಂಬುದರ ಬಗ್ಗೆ ಒಂದು ಎರಡು ಮಾತನ್ನು ಹೇಳ್ತೇನೆ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮತ್ತು ರಂಗಾಯಣ ಕಂಡ ಹಾಗೇನೆ ಹನ್ನೆರಡನೇ ಶತಮಾನದ ಘಟನೆ ಏನು ನಡೀತು ಗುರುರಾಜ್ ಅವರು ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳಿದರು ಅದರ ಮೇಲೆ ಕರ್ನಾಟಕದಲ್ಲಿ ನಾಟಕಗಳು ಬಂದಿವೆ ಸಿನಿಮಾಗಳು ಬಂದಿವೆ ಹಾಡುಗಳು ಬಂದಿವೆ ಚಿತ್ರಗಳು ಬಂದಿವೆ ಶಿಲ್ಪಗಳು ಬಂದಿವೆ ಅದರ ಅದರ ಅಭಿವ್ಯಕ್ತಿ ಕ್ರಮ ಕನ್ನಡ ಸಂಸ್ಕೃತಿಯಲ್ಲಿ ಅನೇಕ ವಿಧ ಇದೆ ಎಂಬುದು ಗೊತ್ತಿದೆ ಸಂಕ್ರಾಂತಿ ನಾಟಕ ಲಂಕೇಶ್ವರದು ತಮಗೆ ಗೊತ್ತಿದೆ ತಲೆದಂಡ ನಾಟಕ ಗೊತ್ತಿದೆ ಮಹಾಶ್ವೇತ ನಾಟಕವನ್ನು ಬರೆದಿದ್ದಾರೆ ಶಿವರಾತ್ರಿ ನಾಟಕ ಆಮೇಲೆ ಕೆಟ್ಟಿತ್ತು ಕಲ್ಯಾಣ ಕವೆ ಎಂ ರಾಜಗೋಪಾಲ್ರ ಬಾಳ ನಾಟಕ ಅದು ಹೆಚ್ಚು ಜನಪ್ರಿಯವಾಗಲಿಲ್ಲ ಕಲ್ಯಾಣದ ಕೊನೆಯ ದಿನಗಳು ಇಷ್ಟು ಭಾಳ ಮುಖ್ಯವಾದ ನಾಟಕಗಳು ಬಂದಿವೆ ಮತ್ತು ಮಾನಕ್ರವರು ಜಗದೂಜ್ ಬಸವೇಶ್ವರ ಅಂತ ಇನ್ನೊಂದು ನಾಟಕವನ್ನು ಕೂಡ ಭಾಳ ಹಿಂದೆ ಬರೆದರು ಹೀಗೆ ಸಾವಿರದ ಒಂಬೈನೂರ ನಲವತ್ತರಿಂದ ಗಮನಿಸಿ ಸಾವಿರದ ಒಂಬೈನೂರ ನಲವತ್ತರ ಅನಂತರ ಅರವತ್ತರ ದಶಕದ ಅನಂತರ ತೀವ್ರ ವೇಗವಾಗಿ ಹನ್ನೆರಡನೇ ಶತಮಾನವನ್ನು ಕರ್ನಾಟಕ ರಂಗಭೂಮಿ ಪುನರ್ ಸೃಷ್ಟಿಸಿಕೊಂಡು ಬಂದಿದೆ ಇದು ಒಂದು ಮುಖ್ಯವಾದ ಅಂಶ ಹೇಗೆ ಪುನರ್ಸೃಷ್ಟಿಸಿಕೊಂಡು ಬಂದಿದೆ ಅದರ ಮುಂದಿರುವ ಸವಾಲುಗಳೇನು ಮಿತಿಗಳೇನು ಎಂಬುದು ಅದನ್ನು ನನ್ನ ಕೊನೆಯ ಮಾತು ಎರಡನೇದಾಗಿ ಈಗಾಗಲೇ ಪದ್ಮಾಲಯ ನಾಗರಾಜ ಹೇಳಿದ ಅನುಭಾವಿ ಪಂಥಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ತುಂಬ ಜನಪ್ರಿಯವಾಗಿದ್ದು ರಾಮ ತರೀಕೆರೆಯವರು ಮಾಡಿದ ಸಂಶೋಧನೆ ಮತ್ತು ಪ್ರಕಟಿಸಿದ ಪುಸ್ತಕಗಳನ್ನು ತಾವೆಲ್ಲ ನೋಡಿರ್ತೀರಾ ಅದರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾದ ಅವಶ್ಯಕತೆ ಇಲ್ಲ ಆದರೆ ಮಧ್ಯಕಾಲೀನ ಕರ್ನಾಟಕದಲ್ಲಿ ಲಕುಲೀಶರು ಈಗ ಸುಳ್ಯ ಕಡೆ ಒಂದು ಸಿದ್ಧವೇಷ ಅಂತ ಒಂದು ಕುಣಿತದೆ ಲಕುಲಿಶ ಪಂಥದ ಒಂದು ಸಾಂಸ್ಕೃತಿಕ ಅಭಿವ್ಯಕ್ತಿ ಅದು ಆ ಥರ ಲಕುಲೀಶರು ನಾಥರು ಸಿದ್ಧರು ಪಾಶುಪತರು ಕಾಳಾಮುಖರು ಕಾಪಾಲಿಕರು ಇದು ನಮಗೆ ಅದರ ಬಗ್ಗೆ ಇನ್ನೂ ಕೂಡ ಸರಿಯಾದ ತಿಳುವಳಿಕೆ ಇಲ್ಲ ಸ್ವಲ್ಪ ಸ್ವಲ್ಪ ಮಾಹಿತಿಗಳು ಈಗ ಬಂದಿದೆ ಚಿದಾನಮೂರ್ತಿಯವರು ಸ್ವಲ್ಪ ಬೆಳಕು ಕೊಟ್ಟಿದ್ದಾರೆ ಆದರೆ ಈ ಇಷ್ಟು ವಿಷಯಗಳು ಮಧ್ಯಕಾಲೀನ ರಹಸ್ಯ ತಾಂತ್ರಿಕ ಪಂಥಗಳು ಮತ್ತು ಅನುಭವಿ ಪಂಥಗಳೇನಿದೆ ಇದು ಹನ್ನೆರಡನೇ ಶತಮಾನದ ವಚನ ಚಳುವಳಿ ಗಂಭೀರವಾಗಿ ರಂಗಭೂಮಿಗೆ ಬಂದಾಗಿ ಇದು ಬರಲೇ ಇಲ್ಲ ಇದು ಇದು ಬರದಿರುವುದಕ್ಕೆ ಕಾರಣ ಏನು ಅದು ನಿಗೂಢವಾಗಿರುವುದು ಕಾರಣವೋ ಅದು ಅಬ್ಸ್ಟ್ರಾಕ್ಟ್ ಆಗಿರುವುದು ಕಾರಣವೋ ಅಥವಾ ಅದು ಈಗಾಗಲೇ ಪದ್ಮಾಲಯ ಅವರು ಹೇಳಿದ ಹಾಗೆ ನಾವು ಒಪ್ಪಿಕೊಂಡಂಥ ಸತ್ಯಗಳಿಗೆ ವಿರುದ್ಧವಾಗಿರುವುದರಿಂದ ಆ ವಿರುದ್ಧವನ್ನು ರಂಗಭೂಮಿಗೆ ತರುವುದಕ್ಕೆ ನಮಗೆ ಸ್ವಲ್ಪ ಹೆದರಿಕೆ ಇತ್ತ ಇದು ಕಾರಣವು ನಾವು ಅದನ್ನು ಕಂಡುಕೊಳ್ಬೇಕಷ್ಟೆ ಬಟ್ ಒಂದು ಮಾತು ನನಗೆ ಸಾಹೇಬರು ನಾಗಾಲಯ ಮಾತಾ ಪದ್ಮಾಲಯ ಅವರು ಮಾತಾಡಿದಾಗ ಅನಿಸಿತ್ತು ಈ ಕಿರುದಾರಿಗಳು ಬಿಡುಗಡೆಯ ದಾರಿಗಳು ಅಂತ ಹೇಳಿದರು ಎಷ್ಟೋ ಬಾರಿ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಏನು ಈಗ ನಾವು ನಾಗ ನಾಗ ನೋಡಿದ್ದೀವಿ ನಾವು ಮೊನ್ನೆ ಸಿ ನಮ್ಮ ಹಾಂ ನಾಗ ಸಾಧುಗಳು ಮತ್ತು ಇನ್ನು ಇನ್ನು ಅನೇಕ ಸಾಧುಗಳು ನನಗೆ ಅವುಗಳನ್ನು ನೋಡಿದಾಗ ಮತ್ತು ಈಗ ಲಕುಲೀಶ ಪಂಥದ ಕೆಲವು ಪಳಿ ಉಳಿಕೆಗಳನ್ನು ನೋಡಿದಾಗ ಪಾಶುಪತರ ಕಾಳಮುಖರ ಸ್ವಲ್ಪ ಸ್ವಲ್ಪ ಇದೆ ಕರ್ನಾಟಕದಲ್ಲಿ ನಾನು ಹೆಚ್ಚು ಕೆಲಸ ಮಾಡಿಲ್ಲ ಅದು ನಂಗೆ ಗೊತ್ತಿದೆ ಅದು ಸ್ವಲ್ಪ ನಮ್ಮಲ್ಲಿ ಏನಾಗ್ತದೆ ಅಂದರೆ ಕಾಲು ದಾರಿಗಳಲ್ಲಿ ಹೋಗುವುದೇ ಕೂಡ ಒಂದು ಬಂಧನ ಆಗಿಬಿಡುತ್ತೆ ನಿಧಾನವಾಗಿ ಅದು ಹೈವೇಯನ್ನು ನೀವು ನೋಡಿದಾಗ ಕಾಲು ದಾರಿಗಳು ಬಿಡುಗಡೆಯ ದಾರಿ ಆದರೆ ಬಿಡುಗಡೆಯ ದಾರಿಯೇ ದಾರಿಯಾದಾಗ ಅದು ಒಂದು ಬಂಧನವೇ ಆಗ್ತದೆ ಇದರಿಂದ ಮನುಷ್ಯನಿಗೆ ಬಿಡುಗಡೆ ಇಲ್ವಾ ಅಂತ ಒಂದು ತಾತ್ವಿಕವಾದ ಪ್ರಶ್ನೆ ಬರ್ತದೆ ನೀವು ಯಕ್ಷಗಾನದವರಿಗೆ ಅವರಿಗೆ ಗೊತ್ತಿದೆ ಈ ಭೀಷ್ಮಾರ್ಜುನ ಯುದ್ಧದ ಮೊದಲಲ್ಲಿ ಅಥವಾ ಹತ್ತನೇ ದಿವಸ ಭೀಷ್ಮಾಚಾರ್ಯರು ಕೃಷ್ಣನ ಹಣೆಗೆ ಒಂದು ಬಾಣ ಹೊಡಿತಾರೆ ಕೃಷ್ಣನ ಹಣೆಯಿಂದ ರಕ್ತ ಬೀಳ್ತದೆ ಕೃಷ್ಣನ ಹಣೆಯಿಂದ ರಕ್ತ ಬಿದ್ದರೆ ಉತ್ಪಾತ ಆಗ್ತದೆ ಅಂತ ಅರ್ಜುನ ರಕ್ತವನ್ನು ತಡೀತಾನೆ ಕೃಷ್ಣನಿಗೆ ಸಿಟ್ಟು ಬರ್ತದೆ ಸಿಟ್ಟು ಬಂದು ತನ್ನ ಶಸ್ತ್ರವನ್ನು ಚಕ್ರವನ್ನು ಭೀಷ್ಮನ ತಲೆ ಸೇರಿಗೆ ಕಳಿಸ್ತಾನೆ ಪಿಡಿಯಂ ಚಕ್ರಿಯನೆಂಬ ಕೃಷ್ಣನಂ ಪಿಡಿ ಕರ ಚಕ್ರ ಅಂತ ಭೀಷ್ಮನ ಅದು ಅವನು ಚಕ್ರವನ್ನು ಎಸಿತಾನೆ ಆಗ ಭೀಷ್ಮಾಚಾರ್ಯರು ಒಂದು ಪ್ರಶ್ನೆ ಕೇಳ್ತಾರೆ ಕೃಷ್ಣ ನೀನು ದೇವರು ಹೌದಾ ಅಲ್ವಾ ಹೌದು ನಿನಗೆ ಕರ್ಮ ಬಂಧನ ಇದೆಯೋ ಇಲ್ವಾ ಅಂತ ಇಲ್ಲ ಕರ್ಮ ಬಂಧನ ಇಲ್ಲ ಅಂದರೆ ಈ ಬಾಣ ಬಿಡುವ ಕೆಲಸ ಕುದುರೆ ಹೊಡೆಯುವ ಕೆಲಸ ಇದೆಲ್ಲ ಯಾಕೆ ಬೇಕು ನಿನಗೆ ಅಂತ ಯಾಕೆ ಅಲ್ಲ ಅದು ನನ್ನ ನಾಟಕದ ಭಾಗ ಹಾಗಾದರೆ ನಾಟಕವೂ ಕೂಡ ಒಂದು ಬಂಧನವೋ ನಿನಗೆ ಅಥವಾ ನಾಟಕವೂ ಕೂಡ ಒಂದು ಬಿಡುಗಡೆಯೇ ನಿನಗೆ ಇದು ಒಂದು ಎರಡು ಗಂಟೆ ಚರ್ಚೆ ಆದರೂ ಕೂಡ ಕರ್ಮಬಂಧನ ಇದೆಯೋ ಇಲ್ಲವೋ ಎಂಬುದು ಸ್ಪಷ್ಟ ಆಗೋದಿಲ್ಲ ಆದರೆ ಕರ್ಮಬಂಧನ ಇದೆಯೋ ಇಲ್ಲವೋ ಎಂಬುದರ ಬಗ್ಗೆ ನಡೆದ ಚರ್ಚೆ ಆ ಭಾಷೆಯನ್ನು ಎತ್ತರಕ್ಕೆ ಏರಿಸುವ ಪ್ರಕ್ರಿಯೆ ಇದೆಯಲ್ಲ ಅದು ಅದ್ಭುತವಾದದ್ದು ಅದರ ಕೊನೆಯಲ್ಲಿ ಸಿಗುವ ಉತ್ತರ ಇದೆಯಲ್ಲ ಅದು ಅದು ಬಂದ ಇದೆಯೋ ಇಲ್ಲವೋ ಎಂಬುದು ಅದು ಆದರೆ ಇದೆಯೋ ಇಲ್ಲೋ ಎಂಬುದರ ಕಡೆಗೆ ನಡೆಯುವ ಚರ್ಚೆ ಇದೆಯಲ್ಲ ಅದು ಅದ್ಭುತ ಆದ್ದರಿಂದ ಈ ಒಳದಾರಿಗಳು ದಾರಿಗಳು ಸಣ್ಣ ದಾರಿಗಳು ಕಿರುದಾರಿಗಳು ಇವುಗಳು ನಡೆದ ಚರ್ಚೆಯೇ ಅಂತಿಮ ವಿ ನನಗೆ ನನಗೆ ಅನಿಸಿದ ಹಾಗೆ ಇವು ಒಂದು ಅಂತಿಮ ಪರಿಹಾರ ಅಂತ ತಿಳ್ಕೊಂಡ್ರೆ ಕಷ್ಟ ಯಾಕಂದರೆ ಅಂತಿಮ ಪರಿಹಾರಗಳು ಕೂಡ ಬಂಧನಗಳೇ ಆಗಿ ಕನ್ನಡ ಆಗುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ ಏನಿರಲಿ ಈ ಇವುಗಳಿಂದ ಆಚೆಗೆ ನಮಗೆ ಚಾಚಿಕೊಳ್ಳೋದಕ್ಕೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಾಧ್ಯ ಆಗ್ತದೆ ಎಂಬುದು ಒಂದು ಪ್ರಶ್ನೆ ಬಟ್ ನಾವು ಎತ್ತಿಕೊಳ್ಬೇಕಾದ್ದು ಹನ್ನೆರಡನೇ ಶತಮಾನ ಈಗ ನಾನು ಸಂಕ್ರಾಂತಿ ನಾಟಕ ನೋಡಿದ್ದೇನೆ ತಲೆದಂಡ ನೋಡಿದ್ದೇನೆ ಶಿವಪ್ರಕಾಶ್ ಅವರ ನಾಟಕ ಮಹಾಶ್ವ ಮಹಾಚೈತ್ರ ನೋಡಿದ್ದೇನೆ ಗಲಾಟೆಗಳಾಯಿತು ಆಗ ನಾವು ಶಿವಪ್ರಕಾಶ್ ಪರವಾಗಿ ದಂಡ ಎಲ್ಲ ಹಿಡಿದಿದ್ದೀವಿ ಅದೆಲ್ಲ ಆಯಿತು ಕೆಟ್ಟಿತು ಕಲ್ಯಾಣ ಕೂಡ ನೋಡಿದೆ ನಾನು ಇಷ್ಟು ನಾಟಕಗಳಲ್ಲಿ ಹನ್ನೆರಡನೇ ಶತಮಾನದ ವಚನಕಾರನ ನಾಟಕಕಾರರು ಹೇಗೆ ರಂಗದ ಭೂಮಿಯಲ್ಲಿ ತಂದಿದ್ದಾರೆ ಒಂದು ಒಂದು ಪ್ರಶ್ನೆ ಇದು ಬಸವಣ್ಣ ಹೀಗೆ ಇದು ನಾವು ಯಾರು ನೋಡಿಲ್ಲ ಹನ್ನೆರಡನೇ ಶತಮಾನಕ್ಕೂ ಈ ನಾಟಕಗಳನ್ನು ಬರೆದ ಕಾಲಕ್ಕೂ ಸುಮಾರು ಒಂದು ಎಂಟುನೂರು ವರ್ಷಗಳ ವ್ಯತ್ಯಾಸ ಇದೆ ಈ ಎಂಟ್ನೂರು ವರ್ಷಗಳ ವ್ಯತ್ಯಾಸದಲ್ಲಿ ಬಸವಣ್ಣ ಹೀಗೆ ಇದೆ ಅಂತ ಮೊದಲು ಕಲ್ಪಿಸಿದವ ಯಾವುದರಿಂದ ಪ್ರೇರಣೆ ಪಡೆದ ಅಂತ ಬಸವಣ್ಣನ ಆರಂಭದ ಚಿತ್ರಗಳಲ್ಲಿ ಮೀಸೆ ಇತ್ತು ಆಮೇಲೆ ಯಾರೋ ಮೀಸೆ ತೆಗೆದ್ರು ಅವನು ಯಾಕೆ ತೆಗೆದ್ರು ಯಾಕೆ ಇಟ್ಟರು ಒಂದು ಪ್ರಶ್ನೆ ನೋಡಿ ಅದು ಆಮೇಲೆ ಬಸವಣ್ಣನನ್ನು ಕೆಲವರು ಈ ಕುರ್ಚಿ ಮೇಲೆ ಕೂರಿಸಿದರು ಚಿನ್ನದ ಕುರ್ಚಿ ಮೇಲೆ ಕೂರಿಸಿದರು ಕಿರೀಟ ಎಲ್ಲ ಹಾಕಿ ಕೂರಿಸಿದ್ರು ನಾವೆಲ್ಲ ಸಣ್ಣ ಸಣ್ಣ ಬಾಣ ಬಿಟ್ವಿ ಆ ರಾಜತ್ವವನ್ನೇ ನಿರಾಕರಿಸಿದವನು ರಾಜ ಸಿಂಹಾಸನದ ಮೇಲೆ ಕೂರಿಸಿದ್ರಲ್ಲ ಸ್ವಾಮಿ ನೀವು ಅಂತ ಆಗ ಚುಳುಕಾಗಿ ಕೈಯೊಳಗೆ ಬಂದು ಸೇರಿದನ್ನು ಹೀಗೆ ಹಿಡಿದು ಒಂದು ಸನ್ಯಾಸಿಯನ್ನ ಸನ್ಯಾಸಿತರ ಬಸವಣ್ಣನನ್ನು ಸೃಷ್ಟಿಸಿ ಹಣೆಗೆ ಮೂರು ನಾಮ ಎಲ್ಲ ಹಾಕಿ ಒಂದು ಕೂರಿಸಿದರು ಈಗ ಬಿ ಜೆ ಪಿಯವರು ಬಂದ ಮೇಲೆ ಅವನನ್ನು ಕುದುರೆ ಮೇಲೆ ಕೂರಿಸಿದ ದೊಡ್ಡದಾಗಿ ಆಮೇಲೆ ನೀವು ಬೆಂಗಳೂರು ಆಕಾಶವಾಣಿ ಹತ್ರ ಸಾರಿ ಬೆಂಗಳೂರು ಏರ್ಪೋರ್ಟ್ ಹತ್ತಿರ ಹೋದರೆ ಒಬ್ಬ ಯಾವ ಗೌಡ ನಮ್ಮ ಬೆಂಗಳೂರು ಕ ಕೆಂಪೇಗೌಡರ ಒಂದು ದೊಡ್ಡ ವಿಗ್ರಹವನ್ನು ಮಾಡಿದ್ದಾರೆ ಕಡ್ಬು ಎಲ್ಲ ಹಿಡಿದು ಆ ಕೆಂಪೇಗೌಡ ಹಾಕಿದ ಬಟ್ಟೆ ಅದರ ಬಗ್ಗೆ ಯಾರು ಸಂಶೋಧನೆ ಮಾಡಿದ್ದಾರೆ ಹದಿನಾರನೇ ಅವನು ಬದುಕಿದ ಕಾಲಘಟ್ಟದಲ್ಲಿ ಒಬ್ಬ ಸೈನಿಕನ ವೇಷ ಹೇಗಿತ್ತು ಹನ್ನೆರಡನೇ ಶತಮಾನದಲ್ಲಿ ವಚನ ಚಳುವಳಿ ನಡೆದಿದ್ದಾದರೆ ಹನ್ನೆರಡನೇ ಶತಮಾನದ ವೇಷಭೂಷಣಗಳು ಹೇಗಿತ್ತು ಸ್ಟೈಲ್ ಹೇಗಿತ್ತು ಅಲ್ಲಿದ್ದ ಜನಗಳ ಮುಖಭಾವ ಹೇಗಿತ್ತು ಬಣ್ಣ ಹೇಗಿತ್ತು ಇದು ದೊಡ್ಡ ಸಂಶೋಧನೆಯ ದಾರಿ ಇದು ಆಗಿದ್ದು ನನಗೆ ಗೊತ್ತಿಲ್ಲ ನಾನು ಸಂ ನನ್ನ ನನ್ನ ಆತಂಕವನ್ನು ಸಂಶಯವನ್ನು ಮಾತ್ರ ಹೇಳೋದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರ ಒಂದು ಫೋಟೋ ಸಿಕ್ಕಿದೆ ನನಗೆ ಬಸವಣ್ಣದ ಓಲ್ಡೆಸ್ಟ್ ಪಟ ಸಾವಿರದ ಎಂಟುನೂರ ಒಂಬತ್ತು ಅದು ಸ್ವಲ್ಪ ಬೇರೆ ಥರ ಇದೆ ಆದರೆ ನಾನು ಜೆ ಎನ್ ಯುನಲ್ಲಿದ್ದಾಗ ನನಗೆ ಕರ್ನಾಟಕ ಸರ್ಕಾರದಿಂದ ಒಂದು ಪತ್ರ ಬಂತು ನೀವು ಈ ಬಸವಣ್ಣನ ಫೋಟೋವನ್ನು ನಿಮ್ಮ ರೂಮಿನಲ್ಲಿ ಹಾಕತಕ್ಕದ್ದು ಅಂತ ಅದು ಸಿಂಹಾಸನದ ಮೇಲೆ ಕುಳಿತ ಬಸವಣ್ಣ ನಾನು ಹೇಳಿದ ನನ್ನ ಕಲ್ಪನೆಯ ಬಸವಣ್ಣನೇ ಬೇರೆ ನೀವು ಕಳಿಸಿದ ಬಸವಣ್ಣ ರಾಜತ್ವವನ್ನು ಒಪ್ಪಿಕೊಂಡ ಬಸವಣ್ಣ ನನ್ನ ಹತ್ರ ಇರುವುದು ಬಸವಣ್ಣನ ನಿರಾಕರಿಸಿದ ಬಸವಣ್ಣ ನಮ್ಮ ಕವಿಗಳು ಅವರು ಸೇರಿಸಿ ನಾವೊಂದು ಕೆಲಸ ಮಾಡೋಣ ಕವಿಗಳೇ ಅಂತ ಹೇಳಿ ಬಸವಣ್ಣನ ಐದು ಅತ್ಯುತ್ತಮ ವಚನಗಳನ್ನು ಆಯ್ದು ಅದನ್ನು ಇಂಗ್ಲೀಷಿನಲ್ಲಿ ಹಿಂದಿಯಲ್ಲಿ ಕನ್ನಡದಲ್ಲಿ ತಾಮ್ರಪಟದಲ್ಲಿ ಬರೆದು ಜೈನನ್ನು ಬೇರೆ ಬೇರೆ ಕಡೆ ಹಾಕಿದ್ದೀರ ಇದು ನನ್ನ ಬಸವಣ್ಣನ ಕಲ್ಪನೆ ನನಗೆ ಎಂಟುನೂರು ವರ್ಷದಲ್ಲಿ ಸ್ಥಿರೀಕೃತಗೊಂಡಂಥ ಯಾವುದೋ ಒಂದು ಚಿತ್ರದ ಒಳಗೆ ಸ್ಥಿರೀಕೃತಗೊಂಡಂಥ ಒಬ್ಬ ಬಸವಣ್ಣನ ಕಲ್ಪಿಸಿಕೊಳ್ಳೋದು ಕಷ್ಟ ಆಗ್ತದೆ ಯಾಕಂದರೆ ಅವನೇ ಹೇಳಿದನಲ್ಲ ಸ್ಥಾವರ ಕಳಿ ಉಂಟು ಜಂಗಮಕ್ಕಳಿವಿಲ್ಲ ಅಂತ ಸ್ಥಾವರ ಕಳಿ ಉಂಟು ಜಂಗಮಕ್ಕಳಿವಿಲ್ಲ ಅಂತ ಹೇಳಿದ ಬಸವಣ್ಣನನ್ನು ಸ್ಥಾವರಗೊಳಿಸಿದಾಗ ನಮ್ಮ ಚಿತ್ರದುರ್ಗದ ಸ್ವಾಮೀಜಿಯವರು ಒಂದು ಬಸವಣ್ಣನ ನೂರ ಇಪ್ಪತ್ತು ಅಡಿಯ ಎಷ್ಟು ಅಡಿ ಇರ್ತಾರೆ ಒಂದು ವಿಗ್ರಹ ಮಾಡಿದ ನಾನು ಅವರಿಗೆ ಒಂದು ಪತ್ರ ಬರೆದೆ ಅದು ಪ್ರಜಾವಾಣಿಲಿ ಕೂಡ ಬಂತು ಸ್ವಲ್ಪ ಗಲಾಟೆ ಆಯಿತು ಬೈಸ್ಕೊಂಡೆ ಬೈಸ್ಕೊಂಡುದು ಅಭ್ಯಾಸ ಆಗಿದೆ ನನಗೀಗ ಯಾರು ಬೈಯರಿದ್ರೆ ನಿದ್ದೆ ಬರುವುದಿಲ್ಲ ಅದು ಆಗಿದೆ ನಾನು ಆವಾಗ ಬರೆದೆ ನನಗಿಂತ ಕಿರಿಯರಿಲ್ಲ ಎಂದ ಬಸವ ನೀವು ಮಾಡುವ ವಿಗ್ರಹ ಇವನಿಗಿಂತ ಹಿರಿಯರು ಬೇರೆ ಯಾರೂ ಇಲ್ಲ ಇವನೇ ಅಂತ ಇದು ಬಸವ ತತ್ವಕ್ಕೆ ವಿರೋಧವಲ್ವೇ ಸ್ವಾಮೀಜಿ ಅಂತ ಬರೆದೆ ಪ್ರಜಾವಾಣಿಲಿ ಬಂತು ಆಮೇಲೆ ನೀನು ಹಿಂಗೆ ಮಾಡಿದ್ದು ತಪ್ಪು ನೀನು ಕ್ಷಮೆ ಕೇಳಬೇಕು ಅಂತ ಒಂದು ದೊಡ್ಡ ಗಲಾಟೆ ಆಯಿತು ಅದು ಏನೋ ಆಯಿತು ಅಂದರೆ ನಾನು ಏನು ಹೇಳಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂತಂದರೆ ಬಸವಣ್ಣನನ್ನು ವಿಷುವಲೈಸ್ ಮಾಡಿದಾಗ ಸತೀಶ್ ಇದ್ದಾರೆ ಇಲ್ಲಿ ಬಸವಣ್ಣನ ವಿಜುವಲೈಸ್ ಮಾಡಿದಾಗ ನಾವು ಏನು ಮಾಡಿದ್ದೇವೆ ಅಂತಂದರೆ ನಮಗೆ ಅಷ್ಟೊತ್ತಿಗೆ ಬಸವಣ್ಣನ ಚಿತ್ರಗಳು ಕಾಣ್ತವೆ ಬಸವಣ್ಣನನ್ನು ಅನುಸರಿಸುವ ಪೀಠಗಳಲ್ಲಿರುವ ಸ್ವಾಮೀಜಿಗಳು ಕಾಣ್ತವೆ ಆಮೇಲೆ ಬಸವಣ್ಣನ ಬಗ್ಗೆ ಮಾತಾಡುವಾಗ ಏರು ಸ್ವರದಲ್ಲೆಲ್ಲ ಮಾತಾಡಲಿಕ್ಕಿಲ್ಲ ಸಣ್ಣಗೆ ಹೌದು ಅವ ರಂಗಭೂಮಿ ಮೇಲೆ ನಡೆದಾಗಲೂ ಕೂಡ ಹೆಜ್ಜೆಯ ಮೇಲೆ ಹೆಜ್ಜೆಯುತ್ತ ಚಂದ ಮೆಲ್ಲ ನಡಿಬೇಕು ಅವನು ಮಾತನಾಡೋದು ಜೋರು ಮಾತಾಡಿದರೆ ಎಂತ ಬಸವಣ್ಣನದು ಆಸಿಫಿ ನಿನ್ನೆ ಬಸವಣ್ಣನ ಹತ್ರ ಮಾತಾಡಿ ಬಂದ ಹಾಗೆ ಅಂದ್ರೆ ವಚನಗಳ ಮೂಲಕವೇ ನಾನು ಇನ್ನೊಂದು ಹೇಳ್ತೇನೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನಿನ್ನೆ ಮೊನ್ನೆ ನಾನು ಇದರ ಬಗ್ಗೆ ಒಬ್ಬರ ಹತ್ರ ಮಾತಾಡ್ತಿದ್ದೆ ಸರ್ ಬೆಂಗಳೂರಲ್ಲಿ ಅಲ್ಲಯ್ಯ ಈ ಬಸವಣ್ಣನ ಚಿತ್ರವನ್ನು ಯಾರು ಮಾಡಿದ್ರು ತಮಾಷೆಗೆ ಇದು ನಾನು ಇದನ್ನ ಐ ಡೋಂಟ್ ಓನ್ ಇಟ್ ಅಂದ್ರೆ ಹೇಳ್ಬೋದು ಯಾಕಂದ್ರೆ ನಾನು ಕಿವಿಯಲ್ಲಿ ಕೇಳಿದ್ದ ಹೌದು ಅವ್ರು ಹೇಳಿದ್ರು ನಿಮಗೆ ಗೊತ್ತಾ ಆ ಬಸವಣ್ಣನ ಮುಖದಲ್ಲಿರುವುದು ಬಿ ಡಿ ಜತ್ತಿಯವರ ಮುಖ ಅಂದರು ಐ ವಾಸ್ ಶಾಕ್ ನಿಜವಲ್ಲ ಆಶ್ಚರ್ಯ ಆಯ್ತು ನನಗೆ ಅಂದ್ರೆ ಅದು ಸತ್ಯ ಇರಲಿಕ್ಕಿಲ್ಲ ಅಥವಾ ಸತ್ಯ ಇರುವುದು ಬೇಡ ಅದು ಬಟ್ ಇದನ್ನು ಜನ ನಂಬುತ್ತಾ ಇದ್ದಾರೆ ಈಗಲೂ ನೋಡಿ ಒಂದು ವರ್ಗ ನಂಬುತ್ತಾ ಇದ್ದಾರೆ ಹಾಗಾಗಿ ನಾವು ಒಂದು ಯೋಚನೆ ಏನು ಮಾಡಬೇಕು ಅಂತಂದರೆ ಈ ಶರಣರ ಕುರಿತಾದ ಅನುಭವ ಮಂಟಪದ ಕುರಿತಾದ ಹನ್ನೆರಡನೇ ಶತಮಾನದ ಕುರಿತಾದಂಥ ಸ್ಥಿರೀಕೃತ ಸ್ಥಿರೀಕೃತ ಎಂಟುನೂರು ವರ್ಷದಲ್ಲಿ ಸ್ಥಾವರಗೊಂಡ ಸಾಂಸ್ಥೀಕರಣಗೊಂಡ ಇಮೇಜುಗಳನ್ನು ಒಡೆದು ನಮಗೆ ಮತ್ತೆ ಮತ್ತೆ ರಂಗಭೂಮಿ ಮೇಲೆ ವಚನ ಸಾಹಿತ್ಯವನ್ನು ವಚನ ಚಳುವಳಿಯನ್ನು ಹೊಸದಾಗಿ ಕಟ್ಟೋದಕ್ಕೆ ಸಾಧ್ಯವೋ ಎಂಬುದನ್ನು ಇಕ್ಬಾಲ್ ಇದ್ದಾರೆ ನೀವೆಲ್ಲ ಅದರ ಬಗ್ಗೆ ಯೋಚನೆ ಮಾಡಿದರೆ ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷ ಆಗ್ತದೆ ಕೊನೆಯ ಒಂದು ಮಾತು ಮೇಡಮ್ ಕ್ಷಮಿಸಬೇಕು ತಡ ಆಗಿದೆ ಈಗ ನೋಡಿ ನಮ್ಮಲ್ಲಿ ಇದ್ದು ರಾಮಾಯಣ ಮಹಾಭಾರತಗಳು ಎಲ್ಲ ಇದ್ದು ಈಗ ಭಾಸ ಊರ್ವಂಗಂ ಬರೆದಾಗ ಅವನ ಅವನೊಂದು ಆಗಿ ಬರ್ದ ಅಂತ ಇಟ್ಕೊಳ್ಳಿ ಆಗಿ ಅಮೂರ್ತವಾಗಿ ಬರ್ದ ಅದು ಒಬ್ಬ ಭೀಮ ಒಬ್ಬ ದುರ್ಯೋಧನ ಅವ ಹೇಗಿದ್ದ ಅಂತ ಗೊತ್ತಿಲ್ಲ ಆದರೆ ಅದನ್ನು ರಂಗಭೂಮಿಗೆ ತರುವಾಗ ಆ ಭೀಮನನ್ನು ಕಲ್ಪಿಸಬೇಕಲ್ಲ ನೋಡಿ ಯಕ್ಷಗಾಂಧವರು ಏನು ಮಾಡ್ತಾರೆ ಅಂದರೆ ಭೀಮನನ್ನು ರಾಕ್ಷಸನಾಗಿ ಮಾಡಿದ್ದಾರೆ ಪಾಂಡವರಲ್ಲಿ ಧರ್ಮರಾಯ ಅವ ಬಸವಣ್ಣನಾಗಿ ಏನು ಏನು ನಮ್ಮಲ್ಲಿ ಹೆಂಗಂದರೆ ಸತೀಶಿ ಗೊತ್ತಿದೆ ಈ ಟೆಂಟ್ ಹಾಕುವವರೆಲ್ಲ ಇದ್ದಾರಲ್ಲ ಅವರು ಒಮ್ಮೊಮ್ಮೆ ದನಿಗಳ ಹತ್ರ ಬಂದು ಕೇಳೋದು ಸ್ವಾಮಿ ನನಗೆ ಇವತ್ತೊಂದು ವೇಷ ಕೊಡಿ ಅಂತ ಅಥವಾ ಟೆಂಟ್ ಹಾಕೋಬೇಡಿ ನನ್ನಂತವ ಎಲ್ಲ ಪ್ರೊಫೆಸರ್ ವೇಷ ಹಾಕಬೇಕು ಅಂತ ಮರಲಿಲ್ಲ ಹುಚ್ಚು ಆದರೆ ಕುಣಿಲಿಕ್ಕೆ ಬರೋದಿಲ್ಲ ಯಕ್ಷಗಾನದಲ್ಲಿ ಡಂಗ್ನ ಪ್ರವೇಶ ಮಾಡಲಿಕ್ಕೆ ಬರೋದಿಲ್ಲ ಆದರೆ ವೇಷ ಮಾಡಬೇಕು ಅಂತೊಂದು ಹುಚ್ಚು ಹೋಗಿ ದನಿಗಳ ಹತ್ರ ಕೇಳಿದೆ ಇವತ್ತು ನನಗೊಂದು ವೇಷ ಕೊಡಿ ಏಯ್ ನಿನಗೆ ಎಂಥದ್ದು ಅರ್ಥ ಹೇಳಲಿಕ್ಕೆ ಬರೋದಿಲ್ಲ ಕುಣಿಲಿಕ್ಕೂ ಬರೋದಿಲ್ಲ ಪ್ರವೇಶ ಮಾಡಲಿಕ್ಕೆ ಬರೋದಿಲ್ಲ ಎಂಥದ್ದು ಮಾಡೋದು ಇಲ್ಲ ಏನಾರೊಂದು ಕೊಡಿ ಆಯ್ತು ಸಾಯ್ ಧರ್ಮರಾಯನ ಮಾಡಿ ಇದು ಧರ್ಮಕ್ಕೆ ಬಹಳ ದೊಡ್ಡ ಅರ್ಥ ನೀಡಿದ ವ್ಯಾಖ್ಯಾನ ನೀಡಿದ ಕಾಮ್ಯಕ ವಲದಲ್ಲಿ ಋಷಿ ಮುನಿಗಳಿಗೆ ಧರ್ಮದ ಕುರಿತಾದ ವ್ಯಾಖ್ಯಾನ ನೀಡುವಂಥ ಮಹಾವ್ಯಕ್ತಿ ಧರ್ಮರಾಯ ಯಕ್ಷಗಾನಕ್ಕೆ ಬಂದಾಗ ನನ್ನಂತವನು ಮಾಡುವ ವೇಷ ಆಯ್ತಾ ಆಮೇಲೆ ನಾವು ಪಂಪ ಭಾರತ ರನ್ನ ಕುಮಾರವ್ಯಾಸಲ್ಲೇ ಓದಿ ಧರ್ಮ ಅಂದರೆ ಏನು ಎಲ್ಲ ಧರ್ಮರಾಯ ಅಂದರೆ ಹಾಗೆ ತಾನೇ ಮಾತಾಡಬೇಕು ಧರ್ಮ ಅಂದರೆ ಏನು ಧರ್ಮ ರಕ್ಷಣೆಗೆ ನಾನು ಏನೆಲ್ಲ ಕೆಲಸ ಮಾಡಿದೆ ಅಂತಲ್ಲೇ ಹೊಡಿಬೇಕು ಬೇರೆ ಅಧರ್ಮದ ಧರ್ಮದ ಮಾತೇ ಮಾತಾಡಬಾರ್ದು ರಾಮನ ಹಾಗೆ ರಾಮ ಮಾತಾಡುವಾಗ ಎಷ್ಟು ಜಾಗೃತಿ ಇರಬೇಕು ಅಂದರೆ ಒಂದು ಕೃಷ್ಣ ಬೆಚ್ಚ ಬೆಟರ್ ಆದ್ದರಿಂದ ರಂಗಭೂಮಿಗೆ ಕೃಷ್ಣ ಇಷ್ಟ ಯಾಕೆ ಅವನು ಸುಳ್ಳು ಹೇಳ್ತಾನೆ ಹುಡುಗಿರ ಸೀರೆ ಹಾರಿಸ್ತಾನೆ ಅವ ಮಾಡದ ಕಿತಾಪತಿ ಇಲ್ಲ ರಂಗಭೂಮಿಗೆ ಪರ್ಫೆಕ್ಟ್ ಕ್ಯಾರೆಕ್ಟರ್ ಕೃಷ್ಣ ರಾಮ ಕಷ್ಟ ಆದ್ದರಿಂದ ಯಕ್ಷಗಾನದಲ್ಲಿ ರಾಮನ ವೇಷ ಮಾಡುವ ಒಂದು ಸ್ವಲ್ಪ ಚಪ್ಪೆ ಅಂತ ಲೆಕ್ಕ ಧರ್ಮರಾಯನ ಹಾಗೆ ನೋಡಿ ನಮ್ಮಲ್ಲಿ ದೊಡ್ಡ ದೊಡ್ಡ ಹೆಸರುಗಳೆಲ್ಲ ರಂಗಭೂಮಿ ಮೇಲೆ ಬಂದಾಗ ಚಪ್ಪೆ ವೇಷಗಳು ಬಸವಣ್ಣನನ್ನು ಹಂಗೆ ಮಾಡಿದ್ರು ಅಂತ ನನಗೊಂದು ಸಣ್ಣ ಸಂಶಯ ಸಂ ಅದಕ್ಕೆ ನಾನು ಆ ವಿಷಯವನ್ನು ಹೇಳಿದೆ ಈಗ ಏನಿರಲಿ ಈಗ ಪುರಾಣಗಳು ಭಾಸನಂತ ಬಂದು ಅದನ್ನು ರಂಗಭೂಮಿಗೆ ಬಂದಾಗ ಅವರು ಕೌರವನನ್ನು ಹೆಂಗೆ ಕಲ್ಪಿಸಿದ್ರು ಇತ್ಯಾದಿಗಳು ದೊಡ್ಡ ಪ್ರಶ್ನೆ ಅದು ಆ ಆದರೆ ನನಗೆ ಅನಿಸಿದ ಹಾಗೆ ನೋಡಿ ಈಗ ನಾವು ನೋಡುವ ಪುರ ಈಗ ನಿನ್ನೆ ಮೊನ್ನೆ ಇಲ್ಲಿ ನಾಟಕ ಆಯಿತು ಅಥವಾ ಬೇರೆ ಕಡೆ ನಾಟಕ ನಾವು ನೋಡ್ತಾ ಇದ್ವಿ ಪುರಾಣ ನಾಟಕಗಳನ್ನು ನೋಡಿದರೆ ಈಗ ಪುರಾಣ ನಾಟಕಗಳಲ್ಲಿ ಪೌರಾಣಿಕ ನಾಟಕಗಳಲ್ಲಿ ಕಾಣುವ ಕ್ಯಾರೆಕ್ಟರ್ಸು ನೂರಕ್ಕೆ ತೊಂಬತ್ತು ಶೇಕಡ ರಾಜಾ ರವಿವರ್ಮನ ಶೇಪ್ಗಳು ರಾಜಾ ರವಿವರ್ಮ ಈ ಇಮೇಜ್ಗಳನ್ನು ಯಾವಾಗ ಸೃಷ್ಟಿ ಮಾಡಿದ ಸಾವಿರದ ಎಂಟುನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಸೃಷ್ಟಿ ಮಾಡಿದ ಇಮೇಜ್ಗಳೇ ದೇವರುಗಳ ಇಮೇಜು ಮತ್ತು ಪುರಾಣದ ಇಮೇಜುಗಳು ಶಕುಂತಲೆಯ ಇಮೇಜ್ಗಳು ಇವೆಲ್ಲ ಜಟಾಯುನ ಇಮೇಜ್ಗಳು ಯಕ್ಷ ರಾಮ್ ಇವೆಲ್ಲ ಬಂದಿರೋದು ಹತ್ತೊಂಬತ್ತು ಅದಕ್ಕೆ ಅದಕ್ಕಿಂತ ಮೊದಲು ಹೆಂಗಿತ್ತು ರಂಗಭೂಮಿಯೇ ಇರಲಿಲ್ಲ ಅಂತ ಹೇಳಿದ್ರು ಹೌದು ಸೊ ಅಬ್ಸ್ಟ್ರಾಕ್ಟ್ ಆಗಿರೋದನ್ನು ನಮ್ಮ ಕಾಲದ ರಾಜಕೀಯ ಮತ್ತು ಸಾಮಾಜಿಕ ಬೆಳವಣಿಗೆಗಳು ಕಾಂಕ್ರಿಟೈಸ್ ಮಾಡುವಾಗ ಯಾರು ಮಾಡಿದರು ಹೇಗೆ ಮಾಡಿದರು ಯಾವ ಕಾಲಕ್ಕೆ ಮಾಡಿದರು ಎಂಬುದನ್ನು ಅರ್ಥ ಮಾಡಿಕೊಂಡು ಆ ಇಮೇಜುಗಳನ್ನು ಇಪ್ಪತ್ತೊಂದನೇ ಶತಮಾನದ ಎರಡನೇ ದಶಕದಲ್ಲಿ ಬದುಕುತ್ತಿರುವ ನಮಗೆ ಒಡೆದು ಪುನಾರೂಪಿಸಲಿಕ್ಕೆ ಸಾಧ್ಯ ಆದರೆ ಅದು ದೊಡ್ಡ ಕೆಲಸ ಆಗ್ತದೆ ನೋಡಿ ಈ ಚಾಲಜನ್ನು ನಾನು ದಯವಿಟ್ಟು ರಂಗಭೂಮಿಯವ್ರಿಗೆ ತೆಕ್ಕೊಳ್ಬೇಕು ಅಂತ ನಾನು ಕೈ ಜೋಡಿಸಿ ಪ್ರಾರ್ಥಿಸ್ಕೊಳ್ತೇನೆ ಈಗ ಬುದ್ಧಂದು ಒಂದು ಹೇಳಿ ಸಾರಿ ನಾನು ಎಲ್ಲರೂ ಸಮಯ ತಕ್ಕೊಂಡ್ರೆ ನಾನು ತಕ್ಕೊಳ್ತಾ ಇದ್ದಾನೆ ನನಗೆ ನೀವು ಟೆರರಿಶ್ಟ ಕಾಣ್ತಾ ಇಲ್ಲ ಲಿಬರಲ್ ಆಗಿದ್ದಾರೆ ಹೌದು ನೋಡಿ ಬುದ್ಧ ಬುದ್ಧ ಐದನೇ ಶತಮಾನದಲ್ಲಿದ್ದ ಅವನ ಫಸ್ಟ್ ಇಮೇಜ್ ಬಂದಿದ್ದು ಒಂದನೇ ಶತಮಾನದಲ್ಲಿ ಅಂದರೆ ಬುದ್ಧ ಹುಟ್ಟಿ ಬೆಳೆದು ನಾನೂರು ವರ್ಷ ಆದ ಮೇಲೆ ಅವನಿಗೊಂದು ಇಮೇಜ್ ಬಂತು ಈ ಇಮೇಜ್ ಬಂದಾಗ ಅದು ಗಾಂಧಾರ ಶಿಲ್ಪಕಲೆ ಮೂಲಕ ಬಂದಿದೆ ಅಷ್ಟೊತ್ತಿಗೆ ಗ್ರೀಕ್ ಮತ್ತು ಏಷ್ಯಾದ ಆರ್ಟ್ ಪೀಸ್ಗಳು ಗಂಧ ಕಂದಹಾರ ಗಾಂಧಾರದಲ್ಲಿ ಒಟ್ಟಾಗಿ ಗಾಂಧಾರ ಶಿಲ್ಪಕಲೆ ಒಂದು ಬುದ್ಧನನ್ನು ಕಲ್ಪಿಸಿತು ಅದು ನೋಡಿದರೆ ಗ್ರೀಕ್ ಶಿಲ್ಪಕಲೆಗೆ ಹತ್ತಿರ ಇದೆ ಯಾಕಂದರೆ ಬುದ್ಧನ ತಲೆಯಲ್ಲಿ ಕಾಣುವ ಗುಂಗುರು ಕುದುಲು ಎಲ್ಲಿಯೂ ಇಲ್ಲ ಭಾಳ ಕಡಿಮೆ ಭಾರತದಲ್ಲಿ ಆದರೆ ಅದು ಚಂದ ಬುದ್ಧ ಚಂದ ಯಾಕಂದರೆ ಅದು ಗ್ರೀಕ್ ಆರ್ಟ್ ಅದು ಗ್ರೀಕನ ಎಲ್ಲ ದೇವರುಗಳು ಕೂಡ ಚಂದವೇ ಅದು ಅದಿರಲಿ ಅದು ಹಾಗೆ ಅಂದರೆ ಬುದ್ಧ ಬುದ್ಧನನ್ನು ನೋಡಿದವರು ಯಾರೂ ಚಿತ್ರ ಮಾಡಲಿಲ್ಲ ಬುದ್ಧನ ಚಿತ್ರ ಮಾಡಿದಕ್ಕೂ ಬುದ್ಧ ಹುಟ್ಟಿದಕ್ಕೂ ನಾನ್ನೂರು ವರ್ಷಗಳ ವ್ಯತ್ಯಾಸ ಇದೆ ಇದು ಅದನ್ನು ಬಸವಣ್ಣನ ಬಸವಣ್ಣನ ಚಿತ್ರಕ್ಕೂ ಎಂಟುನೂರು ವರ್ಷಗಳ ವ್ಯತ್ಯಾಸ ಇದೆ ಅಂತ ಹೇಳೋದು ನಾನು ಹಾಗಾಗಿ ಈ ಬುದ್ಧನ ಚಿತ್ರ ಆಯಿತಾ ಈಗ ನಾವು ಕೇಳಬೇಕಾದ ಪ್ರಶ್ನೆ ನೀವು ಬಿ ಬಿ ಎಸ್ ಗೊತ್ತಿರಬೇಕು ನಿಮಗೆ ಬೋಲೋ ಬದುರು ಸಂಗಮ್ ಅಂತ ತಮಿಳುನಾಡಿನಲ್ಲಿ ಸಾರಿ ಶ್ರೀಲಂಕಾದಲ್ಲಿ ಮಿಲಿಟೆಂಟ್ ಬುದ್ಧಿಸಮ್ ಬಂದಿದೆ ಈಗ ಮಿಲಿಟೆಂಟ್ ಬುದ್ಧಿಸಮ್ ಆ ಶಬ್ದವೇ ಕ್ವೈಟ್ ಕಾಂಟ್ರಿಡಿಕ್ಟಿಂಗ್ ಅದು ಮಿಲಿಟೆಂಟ್ ಬುದ್ಧಿಸಮ್ ಬುದ್ಧ ಅಂದರೆ ಶಾಂತಿ ಚಂದ ಬಿಳಿ ಗುಂಗುರು ಈ ಗುಂಗುರು ಕುದೋದು ಇನ್ನೊಂದು ಟು ಶಿವಪ್ರಕಾಶ್ ಮೊನ್ನೆ ಪಂಪನ್ ಇದು ನಮ್ಮಲ್ಲಿ ನಾಡದು ಒಂದು ಭುವನೇಶ್ವರಿಯ ವಿಗ್ರಹ ಪ್ರತಿಷ್ಠಾಪನೆ ಆಗ್ತದೆ ಇಪ್ಪತ್ತೇಳನೇ ತಾರೀಕಿಗೆ ಆವಾಗ ಕನ್ನಡದ ಕವಿರತ್ನತ್ರೆಯರ ಚಿತ್ರಗಳನ್ನು ಮೆರವಣಿಗೆ ಮಾಡೋದು ಅಂತ ಒಂದು ತೀರ್ಮಾನವನ್ನು ಸರ್ಕಾರ ತಗೊಂಡಿತ್ತು ನಾನು ಸರ್ಕಾರದ ಭಾಗವಾದ್ದರಿಂದ ನಾನು ನೋಡಿದೆ ಯಾರು ಕವಿರತ್ನ ಪಂಪ ಪಂಪನನ್ನು ಹೆಂಗೆ ರೆಪ್ರೆಸೆಂಟ್ ಮಾಡ್ತೀರಿ ಅಂತ ಕೇಳಿದಾಗ ಒಬ್ಬರು ಒಂದು ಚಿತ್ರ ತಂದ ಆ ಚಿತ್ರ ಹೆಂಗಿದೆ ಅಂದರೆ ಆ ಪಂಪನಿಗೆ ಇಲ್ಲಿಯವರೆಗೆ ಕೂದಲೇ ಇಲ್ಲ ಅವ ತನ್ನನ್ನು ತಾನು ಕುರುಳುಗಳ ಸವಣಮ್ಮಂತ ಉಳ್ಕೊಳ್ತಾನವ ನನಗೆ ಗುಂಗುರು ಕೂದಲಿದೆ ಏನ್ ದಳವಾಯಿಯವರೇ ಅವ್ ತನ್ನ ಬಾ ತನು ಮಧ್ಯಮ ಹಿತಮಿತ ವಚನ ತನ್ನನ್ನು ತಾನು ವರ್ಣಿಸಿಕೊಂಡ ಒಬ್ಬನೇ ಒಬ್ಬ ಬಹಳ ದೊಡ್ಡ ಕವಿ ಇದ್ರೆ ಪಂಪ ಅವ ತನ್ನಗೆ ಗುಂಗುರು ಕೂದಲಿದೆ ಅಂತ ಹೇಳ್ತಾನೆ ಇವ್ರು ಮಾಡಿದ ಚಿತ್ರದಲ್ಲಿ ಅರ್ಧ ಕೂದಲೇ ಇಲ್ಲ ನಾನು ಪಂಪ ಬರದಾಗ ಬಾಯ್ಪಾಠ ಬರ್ತಾರೆ ಹೇಳಿದ್ ಏನು ಸರ್ ಈ ಚಿತ್ರಕ್ಕೂ ಈ ಪಂಪನಿಗೆ ಏನಾದ್ರು ಸಂಬಂಧ ಇದೆಯಾ ಒಂದ ಅವನಿಗೆ ಕುರುಳುಗಳ ಸವಣ ಮಾಡಿ ಅವನ ತಲೆಯಲ್ಲಿ ತುಂಬ ಕೂದಲು ಗುಂಗುರು ಕೂದಲು ಇರುವಾಗೆ ಒಂದು ಚಿತ್ರ ಮಾಡಿ ಇಲ್ಲ ದಯವಿಟ್ಟು ಇದನ್ನು ಬಿಡಿ ಅವನ ತಲೆ ಚಾಣೆ ಮಂಡೆ ಮಾಡಿದ್ದು ಯಾರು ನೀವು ಅಂತ ಅಂದ್ರೆ ಚಾಣೆ ಮಂಡೆ ಮಾಡಿದರೆ ಮಾತ್ರ ಕಾವ್ಯ ಬರಿತಾನೆ ಅಂತ ಕಲ್ಪನೆ ಇರುವ ಒಬ್ಬ ಮಾಡಿದಾನೆ ಅಂದ್ರೆ ಬಸವಣ್ಣ ಹೀಗೆ ನಡೆದ್ರೆ ಮಾತ್ರ ಕ್ರಾಂತಿ ಆಗ್ತದೆ ಅಂತ ಯಾರೋ ಕಲ್ಪಿಸಿದ್ದಾನೆ ರಂಗಭೂಮಿ ಮೇಲೆ ಆದ್ದರಿಂದ ಅವ ರಂಗಭೂಮಿಗೆ ಬರುವಾಗ ಸ್ವಾಮಿಗಳು ನಡೆದಂಗೆ ನಡ್ಕೊಂಡ್ಬರ್ಬೇಕು ಹೆಣ್ಮಕ್ಳು ನಡ್ಕೊಂಡ್ಬಂದಂಗೆ ಹಿಂಗೆ ನಡ್ಕೊಂಡು ಬರೋರಿಂದ ಕ್ರಾಂತಿ ಆದೀತ ಅಂತ ನಾನೊಂದು ಪ್ರಶ್ನೆ ಕೇಳುದು ಯಾಕಂದ್ರೆ ಇದ್ದವನು ಹೀಗಾಗಿ ಈ ಇತಿಹಾಸ ಮತ್ತು ಪುರಾಣದ ಪಾತ್ರಗಳನ್ನು ನಾವು ವಿಜುವಲೈಸ್ ಮಾಡಿದಾಗ ಅದರ ಬಗ್ಗೆ ನಡಿಬೇಕಾದಷ್ಟು ಚರ್ಚೆ ನಡೀಲಿಲ್ಲ ಅಂತ ಕಾಣ್ತದೆ ಆದರೆ ನೋಡಿ ಇದರಲ್ಲಿ ಬಲಪಂಥೀಯರು ಹುಷಾರಿದ್ದಾರೆ ಅವರು ನಮ್ಮಷ್ಟು ಯೋಚನೆ ಮಾಡಲ್ಲ ಅವರು ಈಗ ತೊಂಬತ್ತೆರಡರ ನಂತರ ರಾಮನ ಚಿತ್ರ ಹೆಂಗಾಯ್ತು ನೋಡಿ ನಾವು ಪಂಜಜಾತ್ರೆ ನಮ್ಮದು ಸರ್ ಪಂಜ ನಮಗೆ ನಾಲ್ಕಾಣೇ ಹತ್ತು ಪೈಸೆ ಕೊಟ್ಟರೆ ರಾಮನ ಕ್ಯಾಲೆಂಡರ್ ಸಿಗ್ತಾಯಿತ್ತು ದೇವರು ಆ ರಾಮ ಫ್ಯಾಮಿಲಿ ಫೋಟೋ ಅದು ರಾಮ ನೆಗಾಡಿಕೊಂಡು ಅವನ ಹತ್ತಿರ ಒಂದು ಹೆಂಡತಿ ತಮ್ಮ ಕಾಲು ಹನುಮಂತ ಆ ಹನುಮಂತ ಭಾಳ ವಿನಯದಿಂದ ಒಂದು ಚಂದದ ನೋಡುವಾಗ ಒಂದು ಖುಷಿ ಆಗ್ತದೆ ಅದನ್ನು ರಾಮನ ಬಗ್ಗೆ ನಮಗೆ ಏನೂ ಗೊತ್ತಿಲ್ಲ ರಾಮಾಯಣ ರಾವಣ ಅದರ ಫೋಟೋ ನೋಡುವಾಗ ಒಂದು ಫ್ಯಾಮಿಲಿ ಫೋಟೋ ಕುಟುಂಬದಲ್ಲಿ ಯಾಕಂದರೆ ಗಂಡ ಇದ್ದಾನೆ ಹೆಂಡತಿ ಇದ್ದಾಳೆ ತಮ್ಮ ಇದ್ದಾನೆ ಕೆಳಗೊಬ್ಬ ಸೇವಕ ಇದ್ದಾನೆ ಎಲ್ಲರೂ ಭಕ್ತಿ ಚಂದ ಉಗ್ರ ಅಲ್ಲ ತೊಂಬತ್ತರ ನಂತರ ಬೆಳವಣಿಗೆಗಳು ಭಾರತದಲ್ಲಿ ಹೆಂಗಾಯ್ತು ಅಂತಂದ್ರೆ ಆ ಹನುಮಂತನನ್ನು ಕಾಲುಬುಡದಿಂದ ತೆಗೆದು ಅವನನ್ನು ಉಗ್ರ ಮಾಡಿ ಕಾರಿನ ಹಿಂದುಗಡೆ ಅಂಟಿಸಿದರು ಈಗ ಬಜರಂಗ ದಳದವರು ಮಾಡುವ ಹನುಮಂತನನ್ನು ನೋಡಿದ್ರೆ ನೀವು ಕೆಂಪು ಕಥಕಳಿ ಹನುಮಂತ ಮಾಡಿದ್ದಾನೆ ನಾವು ಯಾರಾದರೂ ಹನುಮಂತನ ಈ ಕಲ್ಪನೆಯನ್ನು ಹೀಗೆ ಯಾಕೆ ಬದಲಾವಣೆ ಮಾಡಿದರು ನಾವು ಯಾರೂ ಕೇಳಲೂ ಇಲ್ಲ ಆದರೆ ಅವರು ಮಾಡಿದರು ನೋಡಿ ಪರಂಪರೆಗೆ ಅನ್ಯಾಯ ಆಯಿತು ಪರಂಪರೆಯ ಪರವಾಗಿ ಮಾತನಾಡುವರೇ ಅವರು ಆದ್ದರಿಂದ ಅನ್ಯಾಯ ಆಯಿತು ಅಂತ ಹೇಳುವುದು ಯಾರು ಹೇಳಿದರೆ ಅವರೇ ಹೇಳಬೇಕು ಅವರೇ ಮಾಡಿದರೆ ನಾವು ಕೇಳಬೇಕು ರಾಮನನ್ನು ಹೆಂಗೆ ಮಾಡಿದರು ರಾಮ ಚಂದ ಇದ್ದ ಮತ್ತು ನಮ್ಮ ನಾಗಚಂದ್ರನ ರಾವಣ ರಾಮನನ್ನು ಓದಿದರೆ ಚಂದದ ರಾಮ ಮೆಲ್ಲ ಮಾತಾಡೋದು ಹನುಮಂತನ ಹಾಗೆ ಹನುಮಂತನು ಕೂಡ ಮಾತು ಮೃದುತನ ಹೃದಯವಂತಿಕೆ ದೇಹಭಾಷೆ ಹನುಮಂತ ಒಂದು ಮಾದರಿ ಅಂತ ರಾಮನೇ ಹೇಳ್ತಾನೆ ಚಂದ ಅದು ಕಾವ್ಯದಲ್ಲಿ ಭಾಳ ಚಂದ ಅದು ಆದರೆ ರಾಮ ಈಗ ಇವರನ್ನೆಲ್ಲ ಹೆಂಡತಿಯನ್ನು ಬಿಟ್ಟು ಹನುಮಂತನನ್ನು ಒದ್ದು ಹಾಕಿ ಬಿಲ್ಲು ಹಿಡಿದು ಓಡಿತಾನೆ ಓಡಿತಾನೆ ಕೆಂಪು ಅವನನ್ನು ಪುರಾಣದಲ್ಲಿ ಕಪ್ಪುವ ಅಂತ ಕರೆಯಲು ಕೃಷ್ಣ ಕಪ್ಪು ರಾಮ ಕಪ್ಪು ಇದು ಕೆಂಪು ಹೆಂಗಾದವ ಬಣ್ಣ ಬದಲಾಯಿಸಿದ್ದು ನಮಗೆ ಸಮಸ್ಯೆ ಆಯಿತಾ ಭಾರತಕ್ಕೆ ಆಗಲೇ ಅಲ್ಲ ಶಿವರಾಮ ಕಾರಂತರು ನೋಡಿ ಯಕ್ಷಗಾನದಲ್ಲಿ ಬಡಗು ತಿಟ್ಟು ಮತ್ತು ತೆಂಕು ತಿಟ್ಟು ಅಂತ ಇದೆ ನಮಗೆ ಗೊತ್ತಿದೆ ಉತ್ತರ ಕನ್ನಡದಲ್ಲಿ ಬಡಗು ದಕ್ಷಿಣ ಕನ್ನಡದಲ್ಲಿ ತೆಂಕು ತೆಂಕು ತಿಟ್ಟಿನ ಕೃಷ್ಣ ಕಪ್ಪು ಕಪ್ಪು ಬಣ್ಣ ಕೃಷ್ಣ ಬಡಗುತಿಟ್ಟಿನ ಕಷ್ಟ ಕೆರೆಮನೆ ಶಂಭು ಹೆಗಡೆಯವರೆಲ್ಲ ಕೃಷ್ಣ ಮಾಡಿದರೆ ಕೆಂಪು ಹಾಕುದು ಶಿವರಾಮ ಕಾರಂತರ ಒಂದು ಸೆಮಿನಾರ್ನಲ್ಲಿ ಹೇಳಿದರು ನಿಮಗೆ ಬಣ್ಣದ ಸೆನ್ಸ್ ಉಂಟೋ ತೆಂಕಿನವರಿಗೆ ಕೇಳೋದು ತೆಂಕಿನವರಿಗೆ ಯಾಕೆ ಸರ್ ಇಲ್ಲ ಕೃಷ್ಣ ಮತ್ತೆ ಕೃಷ್ಣ ಕಪ್ಪು ಅಲ್ವಾ ಸರ್ ಓ ಇದು ರಿಯಾಲಿಸಮ್ಮು ನಿಮ್ಮ ಥಿಯೇಟ್ರು ಹಾಗಾದರೆ ಹನುಮಂತನ ಹತ್ತು ತಲೆಯನ್ನು ಎಲ್ಲಿಂದ ರಾವಣನ ಹತ್ತು ತಲೆಯನ್ನು ಎಲ್ಲಿಂದ ತರ್ತೀರಿ ನಮ್ಮ ಹತ್ರ ಉತ್ತರ ಇಲ್ಲ ಅಂದರೆ ನೀವು ರಾವಣನ ತಲೆಗೆ ಹೋಗುವಾಗ ಫ್ಯಾಂಟಸಿ ಕಾವ್ಯ ರಾಮ ಕೃಷ್ಣನಿಗೆ ಬಂದಾಗ ಹಾಂ ರಿಯಾಲಿಟಿ ಹಾಗಾದರೆ ನೀವು ಕೌರವನ ತೊಡೆಯನ್ನು ಮುರಿಯುದೆಯೋ ರಂಗಭೂಮಿ ಮೇಲೆ ಅವರು ಮತ್ತೆ ಚೆಂದ ಕೊನೆಗೆ ಎನಲೈಸ್ ಹೆಂಗೆ ಕೊಡ್ತಿದ್ರು ಅಂತಂದರೆ ಕಪ್ಪು ಬಣ್ಣ ಮುಖಕ್ಕೆ ಹಾಕಿದರೆ ರಂಗಭೂಮಿ ಅಲ್ಲದು ಹಿಂದಕ್ಕೆ ಹೋಗ್ತದೆ ಅಂತ ಸ್ಟೇಜ್ ಹಿಂದುಗಡೆ ಕಪ್ಪು ಬಣ್ಣ ಹಾಕ್ತೀವಲ್ಲ ನಾವು ನೀಲಿ ಬಣ್ಣ ನೀವು ಇಲ್ಲಿ ಎದುರುಗಡೆ ಕೆಂಪು ಜಾಕೆಟ್ಟು ಭುಜಕಟ್ಟು ಎಲ್ಲ ಹಾಕಿ ಮುಖಕ್ಕೆ ಕಪ್ಪು ಹಾಕಿದರೆ ನಿಮ್ಮ ತಲೆ ನಿಮ್ಮ ದೇಹದಿಂದ ಒಂದು ಪರ್ಲಾಂಗ್ ಹಿಂದೆ ಹೋಗ್ತದೆ ಅಂತ ಅವ್ರು ಹೇಳೋದು ಕಾರನ್ ಕಾರಣ ಅದಕ್ಕೆ ಸಾರಿ ಕಾರಂತರು ಅದಕ್ಕೆ ಕೆಂಪು ಹಾಕಿ ಅಂತ ಹೇಳೋದು ಬಡಗಿನವರು ಕೆಂಪು ಹಾಕಿದಾಗ ದೇಹಕ್ಕೆ ಕೆಂಪು ಹಾಕಿ ಇದು ಹಾಕಿದಾಗ ರಂಗಭೂಮಿಯಲ್ಲಿ ಎದ್ದು ಕಾಣ್ತದೆ ಆದ್ದರಿಂದ ರಂಗಭೂಮಿಯನ್ನು ರಿಯಾಲಿಸಮ್ ಅಂತ ನೀವು ಮಾಡಿಕೊಂಡು ಹೋದರೆ ಇವೆಲ್ಲ ಅನಾಹುತಗಳಾಗ್ತದೆ ನಿಮ್ಮದು ನಮಗೆಲ್ಲ ಬೈತಾಯಿದ್ರು ನಿಮಗೆ ಪೂರ್ತಿ ರಿಯಾಲಿಸಮೂ ಅಲ್ಲ ಅದು ಕಾವ್ಯವೂ ಅಲ್ಲ ಗಟ್ಟಿ ಅಂತ ಬೈತಾಯಿದ್ರು ಅವರು ಹೇಳಿದ ಮಾತು ತುಂಬ ಚೆನ್ನಾಗಿದೆ ಅಂತ ಕಾಣ್ತದೆ ಏನೇ ಇರಲಿ ಗೆಳೆಯರೆ ಇಂಥದ್ದು ತುಂಬ ಇದೆ ಒಂದು ಕೊನೆಯ ಒಂದು ಮಾತು ಹೇಳಿ ನನ್ನ ಮಾತು ನಿಲ್ಲಿಸ್ತೀನಿ ನಾನು ಮತ್ತು ಶಿವಪ್ರಕಾಶ್ ಅವರು ಜೆ ಎನ್ ಯುನಲ್ಲಿದ್ದಾಗ ಗಿರೀಶ್ ಕಾರ್ನಾಟರು ತೀರಿಕೊಂಡ್ರು ಆವಾಗ ನಾನು ಗಿರೀಶ್ ಕಾರ್ನಾಡ ನೆನಪಿಗೆ ಬ ಕರ್ನಾಟಕದಿಂದ ಯಾರನ್ನು ಕರೆಸಿಲ್ಲ ಗಿರೀಶ್ ಕಾರ್ನಾಡ್ ಡೆಲ್ಲಿಲಿದ್ದವರು ಇದ್ದವರು ಸೊ ಅವರ ಜೊತೆ ಕೆಲಸ ಮಾಡಿದ ನಿರ್ದೇಶಕರು ನಟರು ಅವರನ್ನೆಲ್ಲ ಜೆ ಎನ್ ಯುಗೆ ಕರೆಸಿ ಒಂದು ಐನೂರು ಆರುನೂರು ಜನ ಸೇರಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡುವಾಗ ಅವರ ತಲೆದಂಡ ನಾಟಕ ನಡೆಯೋದಕ್ಕೆ ತಲೆದಂಡ ನಾಟಕವನ್ನು ರಾಮ್ ಬಜಾಜ್ ಅಲ್ಲೂ ಸರ್ ರಾಮ್ ಗೋಪಾಲ್ ಬಜಾಜ್ ರಾಮ್ ಗೋಪಾಲ್ ಬಜಾಜ್ ಅವರು ಹಿಂಗೆ ಹಿಂದಿಗೆ ಮಾಡಿದರು ಆ ಹಿಂದಿಯನ್ನು ನಾಟಕ ಮಾಡಿಸೋಣ ಯಾಕಂದರೆ ಕನ್ನಡದು ಅರ್ಥ ಆಗೋಲ್ಲ ಡೆಲ್ಲಿಯಲ್ಲಿ ಅಂತೇಳಿ ಸಂತನು ಅಂತ ಒಬ್ಬ ಬಂಗಾಲಿ ಇದರಲ್ಲಿ ಇದರಲ್ಲಿದ್ದರು ಎನ್ ಎಸ್ ಡಿಲ್ ಇದ್ರು ಅವ್ರಿಗೆ ಹೇಳಿದ್ದೆ ಮಾಡ್ತೀಯ ನೀನು ಅಂತ ಕರೆಂಗೆ ಸರ್ ಅಂತ ಹೇಳಿದ ಅವ ಇಡೀ ತಲೆದಂಡ ಓದಿ ರಕ್ತ ಕಲ್ಯಾಣ ಓದಿ ಗಾಬರಿ ಬಿದ್ದವನು ಇತ್ತಿನ ರೆವಲ್ಯೂಷನ್ರಿ ಹೇಗೆ ಹೋವು ಅಂತ ನಾನು ಹೇಳಿದೆ ಹಾಂಜಿ ಅಂತ ಹೇಳಿದೆ ಪೂರ ಸಚ್ಚೆ ಓ ಮುಂಜೆ ಪತಾನೇ ಗಿರೀಶ್ ಕಾರ್ನಾಡ್ತವ್ ಈಗ ಅವ ಗಿರೀಶ್ ಕಾರ್ನಾಡು ಬರ್ದೆ ಸಚ್ ಏನು ಗೊತ್ತದು ಬರ್ದಿದ್ದಾರಪ್ಪ ಅವನು ನಾಟಕ ಅಷ್ಟೇನು ಚೆನ್ನಾಗಿರಲಿಲ್ಲ ಆದರೆ ಅವನಿಗೆ ಆ ಸಂತನುವಿಗೆ ಕರ್ನಾಟಕದಲ್ಲಿ ನಮಗೆ ಸಿಗುವ ಬಸವಣ್ಣನ ಹಾಗಿರುವ ಸ್ವಾಮಿಗಳು ಸಿಗೋಲ್ಲ ಚಿತ್ರ ಸಿಗೋಲ್ಲ ಅವನಿಗೆ ಬಸವಣ್ಣನ ಬೇರೆ ಇಮೇಜೇ ಇಲ್ಲ ಅವನ ಹತ್ರ ಇರುವುದು ತಲ್ ರಕ್ತ ಕಲ್ಯಾಣದ ಇಮೇಜ್ ಮಾತ್ರ ಸಾಹಿತ್ಯ ಸಾಹಿತ್ಯ ಕೃತಿಯನ್ನು ಓದುವಾಗ ಸೃಷ್ಟಿಯಾಗುವಂಥ ಒಂದು ಇಮೇಜ್ ಅದು ಆ ಇಮೇಜ್ ಇತ್ತು ಆ ಇಮೇಜಿನ ಮೂಲಕ ಅವ ಬಸವಣ್ಣನನ್ನು ಸ್ವಲ್ಪ ಕ್ರಾಂತಿಕಾರಿಯಾಗಿ ತಂದು ಅವ ಜೋರು ಹೆಜ್ಜೆ ಆಗ್ತಾನೆ ರಂಗಭೂಮಿಯಲ್ಲಿ ಅಂದ್ರೆ ಗಡ ಜೋರು ಮಾಡ್ತಾನವ ಅದು ಹೆಂಗಿತ್ತು ಅಂದ್ರೆ ಜೆ ಎನ್ ಯು ನಲ್ಲಿ ಎಸ್ ಎಫ್ ಐ ಹುಡುಗರು ಗಲಾಟೆ ಮಾಡ್ತಾರಲ್ಲ ಜಿಂದಾಬಾದ್ ಅಷ್ಟೇನು ಚೆನ್ನಾಗಿರ್ಲಿಲ್ಲ ಶಿವಪ್ರಕಾಶ್ ಆಮೇಲೆ ಹೇಳಿದ್ರು ಚೆನ್ನಾಗಿಲ್ಲ ನಾಟಕ ಅದು ನಿಜ ಅದು ಆದರೆ ಅವ ಮಾಡಿದ ದೊಡ್ಡ ಕೆಲಸ ಯಾವುದು ಅಂತಂದ್ರೆ ನನ್ನ ತಲೆಯಲ್ಲಿ ಸ್ವೀಕೃತವಾಗಿದ್ದಂಥ ಒಂದು ಬಸವಣ್ಣನ ಇಮೇಜನ್ನು ಹೊಡೆದು ಬಿಟ್ಟ ಪೂರ್ತಿ ಸ್ಮ್ಯಾಶ್ ಮಾಡಿದ ನನಗೆ ಈಗ ಅವನ ನಾಟಕ ನೋಡಿದ ಮೇಲೆ ಹನ್ನೆರಡನೇ ಶತಮಾನದ ರೆವಲ್ಯೂಷನಿಗೆ ಬಸವಣ್ಣ ಕನೆಕ್ಟ್ ಆಗಿ ಈಗ ಕನೆಕ್ಟ್ ಮಾಡುವ ಸ್ವಾಮಿಗಳನ್ನು ನೋಡುವಾಗ ನೆಗೆ ಬರ್ತದೆ ನನಗೆ ಇವರಿಗಿಂತ ಹೀಗೆಲ್ಲ ನಮ್ಮ ತಲೆ ಒಳಗೆ ಬರ್ತದೆ ಏನು ಇಲ್ಲಿ ಗೆಳೆಯರೆ ಇತಿಹಾಸ ಮತ್ತು ಪುರಾಣಗಳು ಕಳೆದ ಇನ್ನೂರು ವರ್ಷಗಳಲ್ಲಿ ಅವುಗಳನ್ನು ನಮ್ಮ ಜನ ಬೇರೆ ಬೇರೆ ಕಾರಣಗಳಿಗೆ ಕಟ್ಟಿದ್ದಾರೆ ಅವುಗಳ ಸಾಮಾಜಿಕ ಧಾರ್ಮಿಕ ರಾಜಕೀಯ ಲಾಭಗಳನ್ನು ಪಡೆದಿದ್ದಾರೆ ಅದು ಸರಿ ಅದು ಬಟ್ ನಮಗೆ ಈಗ ಅಂಥ ಇಮೇಜ್ಗಳನ್ನು ಒಡೆದು ಸಾಧ್ಯ ಆದಷ್ಟು ಒಡೆದು ಹೊಸ ಬಗೆಯ ಇಮೇಜ್ಗಳನ್ನು ಎರಡು ಸಾವಿರದ ಇಪ್ಪತ್ತೊಂದನೇ ಶತಮಾನದ ಅಗತ್ಯಗಳಿಗೆ ಅನುಗುಣವಾಗಿ ಸೃಷ್ಟಿಸಲಿಕ್ಕೆ ಸಾಧ್ಯ ಆದರೆ ನಮ್ಮ ಕಾವ್ಯ ಸಾಹಿತ್ಯ ಪುರಾಣ ನಾಟಕ ಇದಕ್ಕೆಲ್ಲದಕ್ಕೂ ಕೂಡ ಒಂದು ಹೊಸ ಚೈತನ್ಯ ಬರುವ ಸಾಧ್ಯತೆಗಳು ಇದೆ ಇಲ್ಲದೆಯೂ ಇರ್ಬೋದು ಶಿವಪ್ರಕಾಶ್ ಕೊನೆಯಾಗಿ ಏನು ಹೇಳ್ತಾರೆ ಅದನ್ನು ನಾನು ಖಂಡಿತ ಒಪ್ಪಿಕೊಳ್ತೇನೆ ನಮಸ್ಕಾರ